ಗೌರವವನ್ನು ಕೊಡ್ತಾ ಇದ್ದೀವಿ ಸ್ನೇಹಿತರೆ, ಅಲ್ವಾ? ಹಾಗಾದ್ರೆ ಮನರಂಜನೆ ಬೇಕು, ಮನ್ನಣೆಯುಕ್ತ ಜೀವನ ಬೇಡವಾ? ಕೊನೆ ತನಕ ಹಾಗಾದ್ರೆ ನಮ್ಮ ಮಕ್ಕಳನ್ನ ಹೀಗೆ ಒಂದು ಒಂದು ಮಟ್ಟದ ವಿದ್ಯೆಯನ್ನ ಕೊಟ್ಟು ಬೆಳೆಸೋಣ, ಒಂದು ಕೆಲಸವನ್ನ ಕೊಡಿಸೋಣ, ಅವರ ಜೀವನ ಹೀಗೆ ಮುಗ್ದೋಗ್ಲಿ ಅಂತ ಯೋಚನೆ ಮಾಡ್ಬೇಕಾ? ಅಥವಾ ನಾವು ಮಕ್ಕಳನ್ನ ಕೊಟ್ಟಿರೋದು ನಮ್ಮ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆಯಾಗಿ ಅನ್ನೋದನ್ನ ಯೋಚನೆ ಮಾಡ್ಬೇಕಾ? ನಿಜ ತಾನೆ? ಯೋಚನೆ ಮಾಡಿ. ನಮ್ಮ ಒಂದು ತಿಳುವಳಿಕೆ ಎಷ್ಟರ ಮಟ್ಟಿಗೆ ವಿರುದ್ಧವಾಗಿ ಹೋಗ್ತಾ ಇದೆ, ನಾವು ಅದಕ್ಕೆ ಏನು ಮಾಡ್ತೀವಿ ಅನ್ನೋದಕ್ಕೆ ಒಂದೇ ಒಂದು ಸಣ್ಣ ಕಥೆ ಹೇಳ್ತೀನಿ ಕೇಳಿ. ನನಗೂ ಜಾಸ್ತಿ ಗೊತ್ತಿಲ್ಲ, ನನ್ನ ಜೀವನದಲ್ಲಿ ನಾನು ಎಷ್ಟನ್ನ ವಿದ್ಯಾರ್ಥಿ ನನಗೆ ಹೀಗೆ ಹೇಳಿದ್ರು. ಆಚೆ ಈಚೆ ಇಬ್ರು ಹುಡುಗಿಯರನ್ನ ನಿಲ್ಲಿಸ್ಕೊಂಡು ಇದ್ರಂತೆ, ಅವರ ಕ್ಯಾರೆಕ್ಟರ್ ಮೇಲೆ ಮಾತಾಡಿದ್ರು. ನೋಡೋಣ, ಒಬ್ಬ ಅದು ಹಿಂಗಲ್ಲ ಹಿಂಗೆ ಅಂತೇಳಿ ಎಲ್ಲಾದ್ರೂ ಮಾತಾಡಿದ್ಯಾ? ಹಾಗಾದ್ರೆ ಹೌದು ಅನ್ನೋದನ್ನ ನಮ್ಮ ಮುಂದಿನ ಪೀಳಿಗೆ ಕಲಿತಾ ಇದೆಯಲ್ಲ. ಇಲ್ಲಿ ಕುತ್ಕೊಂಡು ನಾವು ಮಾತಾಡ್ತಾ ಇದ್ವಿ ಗಾಂಧೀಜಿ ಅಂತ ದೊಡ್ಡ ವ್ಯಕ್ತಿ ಅಂತೇಳಿ. ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಗೊತ್ತಿರೋದು ಈ ವಿಷಯ. ಹಾಗಾದ್ರೆ ಅವರ ವಿಚಾರವನ್ನ ಬದಲಾಯಿಸೋರು ಯಾರು ಅಲ್ವಾ? ನಾವು ತಾನೇ ಇದನ್ನ ಮಾಡ್ಬೇಕಾಗಿರೋದು. ಒಂದು ಕಥೆಯನ್ನು ಹೇಳ್ತೀನಿ ಕೇಳಿ.